ಮೊದಲನೇ ಪ್ರಶ್ನೆ, ಯಾವ ಕಾಯಿಲೆಯಿಂದ ಬಳಲುತ್ತಿರುವವರು ಆಲೂಗಡ್ಡೆ ತಿನ್ನಬಾರದು? A sugar, B allergy, C malaria, D ಅತಿಸಾರ. ಉತ್ತರ ಎ ಶುಗರ್. ಎರಡನೇ ಪ್ರಶ್ನೆ, ನೊಣಗಳು ನಿಮಿಷಗಳಲ್ಲಿ ಎಷ್ಟು ಕಿಲೋಮೀಟರ್ ಹಾರಬಲ್ಲವು? A 6 kilometre, B 8 kilometre, C 10 kilometre, D 12 kilometre. ಉತ್ತರ ಬಿ ಸುಮಾರು 8 ಕಿಲೋಮೀಟರ್. ಮೂರನೇ ಪ್ರಶ್ನೆ, ಯಾವ ಹಣ್ಣುಗಳು ತಲೆ ಒಟ್ಟನ್ನು ತೆಗೆದುಹಾಕುತ್ತದೆ? ಎ ಸೇಬು ಹಣ್ಣು, ಬಿ ನೇರಳೆ ಹಣ್ಣು, ಸಿ ಬಾಳೆಹಣ್ಣು, ಡಿ ಕಿತ್ತಳೆ ಹಣ್ಣು. ಉತ್ತರ ಎ ಸೇಬು ಹಣ್ಣು. ನಾಲ್ಕನೇ ಪ್ರಶ್ನೆ, ಚಳಿಗಾಲದಲ್ಲಿ ಯಾವ ಪ್ರಾಣಿ ಬಣ್ಣವನ್ನು ಬದಲಾಯಿಸುತ್ತದೆ? ಎ ಮೊಲ, ಬಿ ಆನೆ, ಸಿ ಜಿರಾಫೆ, ಡಿ ಮೊಸಳೆ. ಉತ್ತರ ಎ ಮೊಲ. ಐದನೇ ಪ್ರಶ್ನೆ, ಯಾವ ರೋಗವು ಆಗಾಗ ತಲೆನೋವು ಉಂಟು ಮಾಡುತ್ತದೆ? ಎ ಮೆದುಳಿನ ಕ್ಯಾನ್ಸರ್, ಬಿ ಹಗಲು ಕನಸು, ಸಿ ನಿದ್ರಾಹೀನತೆ, ಡಿ ಬ್ರೈನ್ ಟ್ಯೂಮರಿ. ಉತ್ತರ ಡಿ ಬ್ರೈನ್ ಟ್ಯೂಮರಿ. ಆರನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿದೆ? ಎ ಮೇಕೆ, ಬಿ ಖಡ್ಗಮೃಗ, ಸಿ ಒಂಟೆಗಳು, ಡಿ ಆನೆ. ಉತ್ತರ ಬಿ ಖಡ್ಗಮೃಗ. ಎಂಟನೇ ಪ್ರಶ್ನೆ, ಜಗತ್ತಿನಲ್ಲಿ ಎಷ್ಟು ಶೇಕಡಾವಾರು ಜನರು ತಮ್ಮ ಎಡಗೈಯನ್ನು ಬಳಸುತ್ತಾರೆ? ಎ 50%, ಬಿ 30%, ಸಿ 40%, ಡಿ 10%. ಉತ್ತರ ಡಿ 10%. ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯು ಪ್ರತಿಯೊಂದು ವಸ್ತುವನ್ನು ಎರಡು ಪಟ್ಟು ದೊಡ್ಡದಾಗಿ ನೋಡುತ್ತದೆ? ಎ ಹಸು, ಬಿ ಸಿಂಹ, ಸಿ ಕುದುರೆ, ಡಿ ಆನೆ. ಉತ್ತರ ಡಿ ಆನೆ. 10ನೇ ಪ್ರಶ್ನೆ, ಹೆಚ್ಚು ಬಿಸ್ಕೆಟ್ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯ ಸಮಸ್ಯೆ, ಬಿ ಕ್ಯಾನ್ಸರ್, ಸಿ ಜೀರ್ಣಕಾರಿ ಸಮಸ್ಯೆ, ಡಿ ಸಕ್ಕರೆ ಸಮಸ್ಯೆ. ಉತ್ತರ ಎ ಹೃದಯ ಸಮಸ್ಯೆ. 11ನೇ ಪ್ರಶ್ನೆ, ನೆಲದ ಮೇಲೆ ಮಲಗುವುದರಿಂದ ಯಾವ ಗಂಭೀರ ಕಾಯಿಲೆ ವಾಸಿಯಾಗುತ್ತದೆ? ಎ ಹೃದಯಾಘಾತ, ಬಿ ಕಿಡ್ನಿ ಫೇಲ್ಯೂರ್, ಸಿ ಉಸಿರಾಟ ಕಾಯಿಲೆ, ಡಿ ಕ್ಷಯರೋಗ.
ಉತ್ತರ ಎ ಹೃದಯಾಘಾತ. 12ನೇ ಪ್ರಶ್ನೆ, ಜೇನುನೊಣವು ಗಂಟೆಗೆ ಎಷ್ಟು ಹೂಗಳನ್ನು ಕುಡಿಯಬಲ್ಲದು? ಎ 100, ಬಿ 200, ಸಿ 300, ಡಿ 400. ಉತ್ತರ ಎ 100. 13ನೇ ಪ್ರಶ್ನೆ, ಯಾವ ತರಕಾರಿಯನ್ನು ತಿಂದರೆ ಮೂಳೆಗಳ ಶಕ್ತಿ ಕಡಿಮೆ ಆಗುತ್ತದೆ? ಎ ಬೀಟ್ರೂಟ್, ಬಿ ಮೆಣಸಿನಕಾಯಿ, ಸಿ ಬದನೆಕಾಯಿ, ಡಿ ಆಲೂಗಡ್ಡೆ. ಉತ್ತರ ಡಿ ಆಲೂಗಡ್ಡೆ. 14ನೇ ಪ್ರಶ್ನೆ, ಟೊಮೊಟೊದಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? A vitamin A, B vitamin C, C vitamin D, D vitamin E. ಉತ್ತರ ಬಿ ವಿಟಮಿನ್ ಸಿ. 15ನೇ ಪ್ರಶ್ನೆ, ಯಾವುದನ್ನು ಹೆಚ್ಚಿಗೆ ತಿಂದರೆ ಕೂದಲು ಉದುರುತ್ತದೆ? ಎ ಸಕ್ಕರೆ, ಬಿ ಅರಶಿಣ, ಸಿ ಮೆಣಸಿನಕಾಯಿ, ಡಿ ಬೆಲ್ಲ. ಉತ್ತರ ಎ ಸಕ್ಕರೆ.
ಶೀತ ಕೆಮ್ಮನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಅನಾನಸ್, ಬಿ ಸೇಬು, ಸಿ ದಾಳಿಂಬೆ, ಡಿ ಕಿವಿ ಹಣ್ಣು. ಉತ್ತರ ಎ ಅನಾನಸ್. ದೇಹದ ನೋವನ್ನು ತ್ವರಿತವಾಗಿ ಗುಣಪಡಿಸಲು ಯಾವ ತರಕಾರಿ ಸಹಾಯ ಮಾಡುತ್ತದೆ? ಎ ಬಿಳಿ ಬದನೆ, ಬಿ ಆಲೂಗಡ್ಡೆ, ಸಿ ಟೊಮ್ಯಾಟೊ, ಡಿ ಪಾಲಕ್. ಉತ್ತರ ಡಿ ಪಾಲಕ್. ಯಾವ ಪ್ರಾಣಿಯ ಹಾಲು ಮೆದುಳಿಗೆ ಉಲ್ಲಾಸ ನೀಡುತ್ತದೆ? ಎ ಮೇಕೆ, ಬಿ ಹಸು, ಸಿ ಎಮ್ಮೆ, ಡಿ ಒಂಟೆ. ಉತ್ತರ ಬಿ ಹಸು. ವಿಶ್ವದ ಯಾವ ದೇಶದಲ್ಲಿ ಶುಲ್ಕಕಾಯತೆಯನ್ನು ಅಪರಾಧ ಎಂದು ಪರಿಗಣಿಸಲಾಗಿದೆ? A China, B Japan, C Russia, D America. ಉತ್ತರ ಬಿ ಜಪಾನ್. ಮೊಬೈಲ್ ಫೋನುಗಳ ಅತಿಯಾದ ಬಳಕೆಯಿಂದ ದೇಹದಲ್ಲಿ ಯಾವ ರೋಗ ಬರುತ್ತದೆ? ಎ ಖಿನ್ನತೆ, ಬಿ ಕ್ಯಾನ್ಸರ್, ಸಿ ಕಣ್ಣಿನ ಸಮಸ್ಯೆ, ಡಿ ಮೆದುಳಿನ ಗಡ್ಡೆ. ಉತ್ತರ ಎ ಸಿ ಡಿ ಖಿನ್ನತೆ, ಕಣ್ಣಿನ ಸಮಸ್ಯೆ ಮತ್ತು ಮೆದುಳಿನ ಗಡ್ಡೆ. ಎಷ್ಟು ಗಂಟೆಗಳ ನಿದ್ದೆಯಿಂದ ಜ್ಞಾಪಕ ಶಕ್ತಿ ಕುಂಠಿತವಾಗುವುದಿಲ್ಲ? ಎ 6 ಗಂಟೆಗಳು, ಬಿ 8 ಗಂಟೆಗಳು, ಸಿ 10 ಗಂಟೆಗಳು, ಡಿ 12 ಗಂಟೆಗಳು.
ಉತ್ತರ ಬಿ 8 ಗಂಟೆಗಳು. ಸಂಧಿವಾತ ನೋವಿಗೆ ಯಾವ ಒಣಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಖರ್ಜೂರ, ಬಿ ಅಂಜೂರ, ಸಿ ಒಣದ್ರಾಕ್ಷಿ, ಡಿ ವಾಲ್ನಟ್. ಉತ್ತರ ಡಿ ವಾಲ್ನಟ್. ಯಾವ ಪ್ರಾಣಿಯ ಹಾಲು ಮನುಷ್ಯರನ್ನು ಕೊಲ್ಲುತ್ತದೆ? ಎ ಹುಲಿ, ಬಿ ಒಂಟೆ, ಸಿ ಎಮ್ಮೆ, ಡಿ ಆನೆ. ಉತ್ತರ ಎ ಹುಲಿ. ಮಾನವನ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ಎ ಮೆದುಳು, ಬಿ ಯಕೃತ್, ಸಿ ಮೂತ್ರಪಿಂಡ, ಡಿ ಚರ್ಮ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ಹಣ್ಣು ಮೂತ್ರನಾಳದ ಸೋಂಕನ್ನು ಗುಣಪಡಿಸುತ್ತದೆ? ಎ ಸೇಬು, ಬಿ ಕಿತ್ತಳೆ, ಸಿ ಅನಾನಸ್, ಡಿ ದಾಳಿಂಬೆ. ಉತ್ತರ ಬಿ ಕಿತ್ತಳೆ. ಸೌತೆಕಾಯಿ ತಿಂದರೆ ದೇಹದ ಯಾವ ಪ್ರಮುಖ ಕಾಯಿಲೆ ಗುಣವಾಗುತ್ತದೆ? ಎ ಮಲಬದ್ಧತೆ, ಬಿ ಎದೆ ಉರಿ, ಸಿ ಮಧುಮೇಹ, ಡಿ ಲೈಂಗಿಕ ಸಮಸ್ಯೆ. ಉತ್ತರ ಎ ಮಲಬದ್ಧತೆ. ಜಗತ್ತಿನ ಯಾವ ದೇಶದಲ್ಲಿ ಮಗು ಜನಿಸಿದರೆ ಸರ್ಕಾರ ಉಡುಗೊರೆ ನೀಡುತ್ತದೆ? A Canada, B Australia, C Japan, D Switzerland. ಉತ್ತರ ಡಿ ಸ್ವಿಟ್ಜರ್ಲ್ಯಾಂಡ್. ವಿಶ್ವದ ಅತಿದೊಡ್ಡ ಚಿನ್ನದ ಗಣಿ ಹೊಂದಿರುವ ದೇಶ ಯಾವುದು? A Saudi Arabia, B America, C Thailand, D Australia. ಉತ್ತರ ಡಿ ಆಸ್ಟ್ರೇಲಿಯಾ. ಯಾವ ದೇಶದ ಜನರು ಹೆಚ್ಚು ತರಕಾರಿಗಳನ್ನು ತಿನ್ನುತ್ತಾರೆ? A China, B Japan, C Bharat, D Bangladesh. ಉತ್ತರ ಎ ಚೀನಾ. ಅಧಿಕ ಬ್ರೆಡ್ ತಿನ್ನುವುದರಿಂದ ದೇಹದಲ್ಲಿ ಯಾವ ಕಾಯಿಲೆ ಬರುವ ಸಾಧ್ಯತೆ ಹೆಚ್ಚು? ಎ ಮಧುಮೇಹ, ಬಿ ರಕ್ತಹೀನತೆ, ಸಿ ಟೈಫಾಯ್ಡ್, ಡಿ ಕ್ಯಾನ್ಸರ್. ಉತ್ತರ ಎ ಮಧುಮೇಹ. ಯಾವ ಬಣ್ಣದ ಹೂಗಳು ಹೆಚ್ಚು ಪರಿಮಳಯುಕ್ತವಾಗಿದೆ? ಎ ಕೆಂಪು, ಬಿ ಬಿಳಿ, ಸಿ ನೀಲಿ, ಡಿ ಹಳದಿ.
ಉತ್ತರ ಬಿ ಬಿಳಿ. ವಿಶ್ವದ ಎಷ್ಟು ದೇಶಗಳು ಫೇಸ್ಬುಕ್ ಅನ್ನು ಚಲಾಯಿಸುವುದನ್ನು ನಿಷೇಧಿಸಲಾಗಿದೆ? ಎ 10, ಬಿ 8, ಸಿ 6, ಡಿ 3. ಉತ್ತರ ಬಿ 8. ಯಾವ ಎಲೆ ಸೊಪ್ಪುಗಳು ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ? ಎ ಪಾಲಕ್ ಸೊಪ್ಪು, ಬಿ ನುಗ್ಗೆ ಸೊಪ್ಪು, ಸಿ ಮೆಂತ್ಯ ಸೊಪ್ಪು, ಡಿ ಸಬ್ಬಕ್ಕಿ ಸೊಪ್ಪು. ಉತ್ತರ ಎ ಪಾಲಕ್ ಸೊಪ್ಪು. ಯಾವ ವಿಟಮಿನ್ ಕೊರತೆಯು ಜನರನ್ನು ಆಯಾಸಗೊಳಿಸುತ್ತದೆ? A vitamin B, B vitamin A, C vitamin D, D vitamin C. ಉತ್ತರ ಎ ವಿಟಮಿನ್ ಬಿ. ನಿಂಬೆಯೊಂದಿಗೆ ಯಾವುದು ತಿನ್ನುವುದರಿಂದ ದೇಹಕ್ಕೆ ಗಂಭೀರ ಹಾನಿಯಾಗುತ್ತದೆ? ಎ ಪಪ್ಪಾಯಿ, ಬಿ ಕಿತ್ತಳೆ, ಸಿ ಅಕ್ಕಿ, ಡಿ ಮೊಸರು. ಉತ್ತರ ಎ ಪಪ್ಪಾಯಿ.